ಹಿರಿಯೂರು ತಾಲೂಕಿನ ಗೊಲ್ಲಹಳ್ಳಿಯ ಎಸ್ಸಿ ಕಾಲೋನಿಯ ನಿವಾಸಿಗಳು ಮನೆಗಳು ಮತ್ತು ನಿವೇಶನಗಳನ್ನು ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣದಲ್ಲಿ ಕಳೆದುಕೊಂಡಿದ್ದು, ಅವರಿಗೆ ಬದಲಿ ವಸತಿ ಅಥವಾ ನಿವೇಶನ ಕಲ್ಪಿಸಿಕೊಡಬೇಕು ಎಂದು ಗೊಲ್ಲಹಳ್ಳಿಯ ಎಸ್ಸಿ ಕಾಲೋನಿ ನಿವಾಸಿಗಳು ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆ ಟಿ ಶಿವಕುಮಾರ್ ನೇತೃತ್ವದಲ್ಲಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದರು. ಗೊಲ್ಲಹಳ್ಳಿಯಲ್ಲಿ ಗೋಮಾಳ ಜಮೀನನ್ನು ಸರ್ಕಾರ ಮೂರು ಎಕರೆ ಮಂಜೂರು ಮಾಡಿದ್ದು, ಅದಕ್ಕೆ ಹಕ್ಕುಪತ್ರ ನೀಡಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕೂಡ ನೀಡಿಲ್ಲ. ತಾತ್ಕಾಲಿಕ ಶೆಡ್ಗಳನ್ನು ಹಾಕಿಕೊಂಡು ವಾಸಿಸುತ್ತಿದ್ದೇವೆ ಎಂದು ನಿವಾಸಿಗಳು ಅಲವತ್ತುಕೊಂಡರು. ಅವರ ಮನವಿಯನ್ನು ಆಲಿಸಿದ ಅಪರ ಜಿಲ್ಲಾಧಿಕಾರಿಗಳು ಕೂಡಲೇ ದೂರವಾಣಿ ಮೂಲಕ ಹಿರಿಯೂರು ತಹಶೀಲ್ದಾರ್ ಮತ್ತು ಇಒಗೆ ಕರೆ ಮಾಡಿ ಮೂಲಭೂತ ಸೌಕರ್ಯಗಳನ್ನು ನೀಡುವಂತೆ ಸೂಚಿಸಿದರು.
ಗೊಲ್ಲಹಳ್ಳಿಯಲ್ಲಿ ಎಸ್ ಸಿ ಕಾಲೋನಿ ಎಸ್ಪೆಷಲಿ. ಹಾಂ, ಹ್ಞೂ, ಅದೇ ಶೆಡ್ಗಳಾಗೆಲ್ಲ ವಾಸ ಮಾಡ್ತಿದ್ರಲ್ಲ ಅವರು, ಗುಡಿಸ್ಲು ಶೆಡ್ಗಳು.
ಸರ್, ಇಲ್ಲ ಸರ್.
ಹೌದಪ್ಪ, ನೀಟ್
ಹ್ಞೂ, ಎರಡೂವರೆಗೆ ಮಾಡಲಾ?
ಬೇಕು. ನಾವು ಈ ಫ್ಲಡ್ ಗಿಡ್ಡೆಲ್ಲ ಆದಾಗ ಅವ್ರನ್ನೆಲ್ಲ ಶಿಫ್ಟ್ ಮಾಡಿದಾಗ ನಾವು ಅವ್ರಿಗೆಲ್ಲ ಕೊಡ್ತೀವ ಇಲ್ಲ? ಅವ್ರು ಯಾಕೆ? ನಾನು ಸಿ ಒಗೂ ಮಾತಾಡ್ತೀನಿ. ಸಿ ಒ ಸಿ ಎಂ ಕಾನ್ಫರೆನ್ಸಲ್ಲಿ ಇವತ್ತು, ನಾಳೆ ನಾನು ಬುಧವಾರ ಮಾತಾಡ್ತೀನಿ. ನಿಮ್ಮ ಇ ಒನ ನೀವು ಕಳಿಸಿ. ಇ ಒ ಸ್ವಿಚ್ ಆಫ್ ಮಾಡಿದ್ದಾರೆ. ಇ ಒ ಕಳಿಸಿ ಇಮಿಡಿಯೇಟ್ಲಿ ಅವರಿಗೆ ಟೆಂಪ್ರರಿ ಮಾಡಿದ್ದಾರೆ, ಇಮಿಡಿಯೇಟ್ ಮಾಡಬೇಕು. ಹಾಗೆ ಪರ್ಮನೆಂಟ್ ಮಾಡೋದ್ರ ಬಗ್ಗೆ ನಾನು ಸಿ ಒ ಮಾತಾಡ್ತೀನಿ. ಓಕೆ.